ದೇವರ ನಾಮಕ್ಕೆ ಸ್ತೋತ್ರವಾಗಲಿ. ಈ ದಿನದ ದೇವರ ವಾಕ್ಯ ಮತ್ತಾಯನು ಬರೆದ ಸುವಾರ್ತೆ 5ನೇ ಅಧ್ಯಾಯ 7ನೇ ವಚನ. ಕರುಣೆ ಉಳ್ಳವರು ಧನ್ಯರು, ಅವರು ಕರುಣೆಯನ್ನು ಹೊಂದುವರು. ದೇವರ ವಾಕ್ಯವು ಈ ರೀತಿಯಾಗಿ ಹೇಳುತ್ತದೆ, ಕರುಣೆ ಉಳ್ಳವರು ಧನ್ಯರು ಎಂಬುದಾಗಿ. ಕರುಣೆ ಎಂಬುದಾಗಿ ನಾವು ನೋಡುವುದಾದರೆ, ಇತರರು ಕಷ್ಟದಲ್ಲಿದ್ದಾಗ ಅದನ್ನು ಅರ್ಥ ಮಾಡಿಕೊಂಡು ಅವರಿಗೆ ಸಹಾಯ ಮಾಡುವುದಾಗಿದೆ. ಆದರೆ ಇತ್ತೀಚಿನ ಕಾಲಘಟ್ಟದಲ್ಲಿ ಕರುಣೆ ಎಂದರೆ ಜನರು ನೋಡಿ ಮೆಚ್ಚಲಿ, ಜನರು ಹೊಗಳಲಿ ಎಂಬುದಾಗಿ ಜನರು ಮಾಡುತ್ತಿದ್ದಾರೆ. ಹಾಗಾಗದೆ ನಾವು ಯಥಾರ್ಥ ಮನಸ್ಸಿನಿಂದ ಇತರರ ಕಷ್ಟಗಳನ್ನು ನೋಡಿ ಸಹಾಯ ಮಾಡುವುದಾದರೆ ಖಂಡಿತವಾಗಿಯೂ ನಾವು ಕಷ್ಟದಲ್ಲಿದ್ದಾಗ ನಮಗೆ ಯಾರು ಸಹಾಯ ಮಾಡದೆ ಹೋದರೂ ದೇವರೇ ನಮಗೆ ಸಹಾಯವನ್ನು ಮಾಡುವವರಾಗುತ್ತಾರೆ ಎಂಬುದಾಗಿ ದೇವರ ವಾಕ್ಯವು ತಿಳಿಯಪಡಿಸುತ್ತಿದೆ. ನಾವೆಲ್ಲರೂ ಪ್ರಾರ್ಥನೆ ಮಾಡಿಕೊಳ್ಳೋಣ. ಸ್ತೋತ್ರ ಕರ್ತನಪ್ಪ, ಪರಿಶುದ್ಧನು ಪರಿಶುದ್ಧನು ಆಗಿರುವ ಆತನು ದೇವರೇ ಸ್ತೋತ್ರ ಸ್ವಾಮಿಯಪ್ಪ. ನಿಮ್ಮ ವಾಕ್ಯ ಹೇಳಿದಂತೆ ಕರ್ತನೆ ಅಪ್ಪ, ನಾವು ಕರುಣೆ ಉಳ್ಳವರಾಗಿರುವಾಗೆ ಅಪ್ಪ ನಿಮ್ಮ ಕೃಪೆ ತೋರಬೇಕೆಂದು ನಿನ್ನ ನಾಮದಲ್ಲಿ ಪ್ರಾರ್ಥಿಸಿ ಬೇಡಿ ಹೊಂದಿಕೊಳ್ಳುತ್ತೇನೆ ತಂದೆಯೇ, ಆಮೇನ್.